Audio Jungle. Audio Jungle.
Preview. Preview. Preview.
September 15 ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವ ದಿನವನ್ನು ಬಳ್ಳಾರಿ ಜಿಲ್ಲಾ ಸಂಡೂರು ತಾಲೂಕಿನ ಕುರೆಕುಪ್ಪ, ಬನ್ನಿಹಟ್ಟಿ, ಲಿಂಗದಳ್ಳಿ, ಉಬ್ಬಲಗಂಡಿ, you Rajapura ಸೇರಿದಂತೆ ಶಾಲಾ ವಿದ್ಯಾರ್ಥಿಗಳು, ಶಿಕ್ಷಕರು, ಸರ್ಕಾರಿ ಇಲಾಖೆಯ ಎಲ್ಲ ಅಧಿಕಾರಿಗಳು, ನಾಗರಿಕರು ಸೇರಿದಂತೆ ಮಕ್ಕಳಿಂದ ಮಾನವ ಸರಪಳಿ ನಿರ್ಮಿಸಿ ಒಗ್ಗಟ್ಟು ಪ್ರದರ್ಶಿಸಿದರು. ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವ ದಿನವನ್ನು 2007ರಲ್ಲಿ ಯುನೈಟೆಡ್ ನೇಷನ್ಸ್ ಜನರಲ್ ಅಸೆಂಬ್ಲಿಯು ಪ್ರಜಾಪ್ರಭುತ್ವದ ತತ್ವಗಳನ್ನು ಉತ್ತೇಜಿಸುವ ಮತ್ತು ಎತ್ತಿ ಹಿಡಿಯುವ ಉದ್ದೇಶದಿಂದ ಸೆಪ್ಟೆಂಬರ್ 15ರಂದು ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವ ದಿನವಾಗಿ ಆಚರಿಸಲು ನಿರ್ಧರಿಸಲಾಯಿತು. ಎಲ್ಲ ಸದಸ್ಯ ರಾಷ್ಟ್ರಗಳು ಮತ್ತು ಸಂಸ್ಥೆಗಳನ್ನು ಈ ದಿನವನ್ನು ಸರಿಯಾದ ರೀತಿಯಲ್ಲಿ ಸ್ಮರಿಸಲು ಆಹ್ವಾನಿಸಿತು. ಸಾರ್ವಜನಿಕರಲ್ಲಿ ಜಾಗೃತಿ ಮೂಡಿಸುವ ಸಲುವಾಗಿ ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವ ದಿನವನ್ನು ಪ್ರತಿ ವರ್ಷ ಸೆಪ್ಟೆಂಬರ್ 15ರಂದು ಆಚರಿಸಲಾಗುತ್ತದೆ. ಇಂಟರ್ನ್ಯಾಷನಲ್ ಡೇಸ್ ಆಫ್ ಡೆಮಾಕ್ರಸಿ ಇತಿಹಾಸ: 2008ರಲ್ಲಿ ಈ ದಿನವನ್ನು ಮೊದಲ ಬಾರಿಗೆ ಆಚರಿಸಿದಾಗಿನಿಂದ ನೂರಾರು ಸಂಸದೀಯ ಕಾರ್ಯಕ್ರಮಗಳನ್ನು ವಿಶ್ವಾದ್ಯಂತ ನಡೆಸಲಾಗಿದೆ. ಇವುಗಳಲ್ಲಿ ಫೋಟೋ ಸ್ಪರ್ಧೆಗಳು, ಮಕ್ಕಳಿಗಾಗಿ ಕಾರ್ಯಾಗಾರಗಳು, ನೇರ ದೂರದರ್ಶನ ಚರ್ಚೆಗಳು, ರೇಡಿಯೋ ಫೋನ್-ಇನ್ಗಳು ಮತ್ತು ನಾಗರಿಕ ಸಮಾಜ ಸಂಸ್ಥೆಗಳೊಂದಿಗೆ ಸಭೆಗಳನ್ನು ನಡೆಸುವುದು ಸೇರಿವೆ.
ಸ್ನೇಹಿತರೆ, ಇವತ್ತು ನಾಡ ಹಬ್ಬ ಅಂತಲೇ ಹೇಳ್ಬೋದು. ಯಾಕೆಂದರೆ ಇವತ್ತು ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವ ದಿನ. ಬಹುಶಃ ಭಾಗವಹಿಸಿರ್ತಕ್ಕಂಥದ್ದು. ಇವಾಗ ನಾನು ಸಂಡೂರು ತಾಲೂಕಿನ ಯುವರಾಜಾಪುರ ಭಾಗದ ಸ್ವಲ್ಪ ಅಂತರದಲ್ಲಿದ್ದೀನಿ. ಏನು ಇದರ ವ್ಯವಸ್ಥೆ, ಏನೇನು ಇಲ್ಲಿ ಸಿದ್ಧತೆ ಮಾಡ್ಕೊಂಡಿದ್ದಾರೆ ಅಂತಕ್ಕಂಥದ್ದು ನಾನು ನಿಮಗೆ ಮಾಹಿತಿ ಕೊಡ್ತಾ ಹೋಗ್ತೀನಿ. ಯಾವ ರೀತಿ ಸಿದ್ಧತೆ ಇದೆ, ಯಾವ ರೀತಿ ಪ್ಲಾನಿಂಗ್ ಇತ್ತು?
ಇಲ್ಲ, ಇದು ಸರ್, ಈಗ ಒಂದು 3-4 ಡೇಸಿಂದ ಎಲ್ಲ ಜಿಲ್ಲಾ ಹಂತದ ಅಧಿಕಾರಿಗಳು ಮತ್ತು ನೋಡಲ್ ಅಧಿಕಾರಿಗಳೆಲ್ಲ ಎಲ್ಲ ಏನು ಗ್ರಾಮ ಮಟ್ಟದಲ್ಲಿ ಕೂಡ ಯಾರ್ಯಾರು ಏನೇನು ಕೆಲಸ ಮಾಡಬೇಕು ಅಂತೇಳಿ ಸವಿಸ್ತಾರವಾಗಿ ನೀಟಾಗಿ ಏನೂ ಕನ್ಫ್ಯೂಸ್ ಇಲ್ಲದೆ ಅವರಿಗೆಲ್ಲ ನೀಟಾಗಿ ಹಂಚಿಕೆ ಮಾಡಿ, ಅವರಿಗೆಲ್ಲ ರೂಟು, ಬಸ್ಸು, ಆಮೇಲೆ ಯಾರು ರೂಟ್ ಆಫೀಸರು, ನೋಡಲ್ ಆಫೀಸರ್ ಯಾರು, ರೂಟ್ ನೋಡಲ್ ಆಫೀಸರ್ಸ್ ಯಾರು, ಆಮೇಲೆ ಅಲ್ಲಿ ಸ್ಥಳೀಯ ಮಟ್ಟದಲ್ಲಿ ಆ ಅಧಿಕಾರಿಗಳು ಯಾರ್ಯಾರು ಸಮನ್ವಯ ಸಾಧಿಸ್ಕೋಬೇಕಂತೇಳಿ ಎಲ್ಲರೂ ಒಂದು ಫೋನ್ ನಂಬರ್ ಎಲ್ಲರದು ಹಂಚಿಕೆ ಮಾಡಿ ಭಾಳ ವ್ಯವಸ್ಥಿತವಾಗಿ ಇದು ಮಾಡಿದ್ರಿಂದ ಈಗ 2 ಡೇಸಿಂದ ನಾವೆಲ್ಲ ಏನು ಸಮನ್ವಯ ಸಾಧಿಸಿ ಆಯಾ ಆಯಾ ರೂಟ್ ಬಸ್ಗಳನ್ನು ಆಯಾ ಹಂತಗಳಲ್ಲಿ ನೀಟಾಗಿ ನಾವೆಲ್ಲ ಲೊಕೇಟ್ ಮಾಡಿ ಈಗ ನಿಲ್ಲಿಸ್ತಕ್ಕಂಥದ್ದು ನೀವು ನೋಡಿದ್ದೀರಿ. ಈಗ ಸದ್ಯದ ಮಟ್ಟಿಗೆ ನಮಗೇನು ಈಗ ತೊಂದರೆ ಇಲ್ಲ. ಈಗೆಲ್ಲ ಉಪಹಾರ ಕೂಡ ಇಲ್ಲಿಗೆ ಬಂದಿದೆ. ಮಕ್ಕಳು ಕೂಡ ಎಲ್ಲ ಈಗ ರೀಚ್ ಆಗಿದ್ದಾರೆ. ಭಾಳ ವ್ಯವಸ್ಥಿತವಾಗಿ, ಭಾಳ ಅರ್ಥಗರ್ಭಿತವಾಗಿ ಒಂದು ಪ್ರಜಾಪ್ರಭುತ್ವದ ಮಾನವ ಸರಪಳಿಯನ್ನು ಈ ದಿನ ಯಶಸ್ವಿಗೊಳಿಸಬೇಕು ಅನ್ನೋದು ನಮ್ಮ ಸರ್ಕಾರದ ಆಶಯ ಕೂಡ. ಮತ್ತು ಇಲ್ಲಿನ ಜಿಲ್ಲಾಡಳಿತ ಕೂಡ ಭಾಳ ವ್ಯವಸ್ಥಿತವಾಗಿ ಅರೇಂಜ್ ಮಾಡಿ ಅದನ್ನು ಯಶಸ್ವಿಗೊಳಿಸಲಿಕ್ಕೆ ಇವತ್ತು ನಾವೆಲ್ಲ ಸಂಕಲ್ಪ ಮಾಡಿ.
ಬಹುಶಃ ಯಾವ ರೀತಿ ಇಲ್ಲಿ ಉತ್ಸಾಹದಿಂದ ಪಾಲ್ಗೊಳ್ತಾ ಇದ್ದಾರೆ ಮಕ್ಕಳು ಅಂತೇಳಿ.
ಸರ್, ಬೆಳಗ್ಗಿನಿಂದನೇ ಒಂದು ತಾಸಿನಿಂದ ಎಲ್ಲ ಮಕ್ಕಳು ಪಾಲ್ಗೊಳ್ತಾ ಇದ್ದಾರೆ ಸರ್. ನನಗೆ ಉಬ್ಳಗಂಡಿಯಿಂದ ರಾಜಾಪುರ ಹಂತವರೆಗೂ 1 ಕಿಲೋಮೀಟ್ರ್ವರೆಗೂ ಊಟದ್ದು ಪ್ಲಸ್ ನೀರಿಂದ ವ್ಯವಸ್ಥೆ ನೋಡಲಿಕ್ಕೆ ನೋಡಲ್ ಆಫೀಸರಾಗಿ ಹಾಕಿದ್ದಾರೆ. ಈಗ ಆಲ್ರೆಡಿ ಇಸ್ಕಾನ್ಲಿಂದ ಬೆಳಗ್ಗೆ ಟಿಫನ್ ವ್ಯವಸ್ಥೆ ಮಾತ್ರ ಇರುತ್ತೆ ಅಂತ ಹೇಳಿದ್ದಾರೆ ಸರ್. ಈಗ ಬಹುಶಃ 11 ಗಂಟೆಗೆಲ್ಲ ಕಾರ್ಯಕ್ರಮ ಕ್ಲೋಸ್ ಅಂತ ಹೇಳಿರೋದಕ್ಕೆ ಬೆಳಗ್ಗೆ ಟಿಫನ್ ಮಾತ್ರ ಇರುತ್ತೆ. ಈಗ ಆಲ್ರೆಡಿ ಬಂದಿದೆ ಸರ್. ಈಗ ಇನ್ನೂ ಸ್ವಲ್ಪ ಹೊತ್ತಲ್ಲೇ ಡಿಸ್ಟ್ರಿಬ್ಯೂಟ್ ಮಾಡಲಾಗೋದು ಸರ್. ಎಲ್ಲ ಉತ್ಸಾಹದಿಂದ ಮಕ್ಕಳು ಭಾಗವಹಿಸ್ಯಾರ. ಬಳ್ಳಾರಿ ಬೇರೆ ಬೇರೆ ಕಡೆ ವಿಭಾಗದಿಂದ ಬರ್ತಾ ಇದ್ದಾರೆ ಸರ್ ಮಕ್ಕಳೆಲ್ಲ.
ಈಗ ಅಂದಾಜು ಎಷ್ಟು ಶಾಲಾ ಮಕ್ಕಳು ಇಲ್ಲಿ ಭಾಗವಹಿಸಿದ್ದಾರೆ?
ಸರ್, ಸುಮಾರು ಇಡೀ ಬಳ್ಳಾರಿ ಜಿಲ್ಲಾದ್ಯಂತ ಎಲ್ಲ ಮಕ್ಕಳು ಇಲ್ಲಿ ಡೆಪ್ಯೂಟ್ ಮಾಡ್ತಾ ಇದ್ದಾರೆ ಸರ್. ಒಂದೊಂದು ಕಿಲೋಮೀಟ್ರ್ವರೆಗೂ ಈ ಟೈಪ್ ಹಂತ ಹಂತ ಅಂತ ಮಾಡಿದ್ದಾರೆ. ಸಿ ಹಂತದಲ್ಲಿ 100 ಮೀಟ್ರ್ವರೆಗೂ ಒಂದೊಂದು ಅಂತ ಹೇಳ್ಬಿಟ್ಟು ಮಾಡಿದ್ದಾರೆ ಸರ್. ನಮ್ಮದು ಸಿಲಿಂದ ಡಿ ಹಂತದವರೆಗೂ ಮಾಡಿದ್ದಾರೆ ಸರ್ ನಮ್ಮ ನೋಡಲ್ ಆಫೀಸರ್ ಆಗಿ.
ಅಂತ ಸರ್, ಇಲ್ಲಿ ಬಂಡ್ರಿ PHCಯಿಂದ ಇಲ್ಲಿ ಹಾಕಿದ್ದಾರೆ ಸರ್ ನಮ್ಮ THS sir.
ಹಾಂ ಹ್ಞೂ ಹ್ಞೂ
ಇದು ಉಬ್ಳುಗಂಡಿ ರಾಜಾಪುರ ಸಿ ಟೀಮಿಗೆ ಮತ್ತು ನಮ್ದು ಹೆಲ್ತ್ ಸೂಪರ್ವೈಸರ್ ಹಾಕಿದ್ದಾರೆ.
ಹಾಂ ಹಾಂ
ಏನಾದರೂ ಬೇದಿ ಮತ್ತು ORS ಮಾತ್ರೆ, ಟ್ಯಾಬ್ಲೆಟ್ಸ್ ಇವೆಲ್ಲ ಕೊಡಲಿಕ್ಕೆ.
ಏನಾದರೂ ಆ ಥರ ಕೇಸಸ್ ಸಿಗ್ತಾ ನಿಮಗೆ?
ಇಲ್ಲ, ಇನ್ನು ಯಾವ ಸಿಕ್ಕಿಲ್ಲ ಸರ್. ಇನ್ನು ಈಗ ಬಂದಿದ್ದೀವಿ.
ಈಗ ಹಾಂ.
ನಿರ್ಮಲಾ ಸರ್, ನಾವು ಭುಜಂಗನಗರ ನಮ್ಮೂರು. ನಾವು ಅಂಗನವಾಡಿ ಕಾರ್ಯಕರ್ತೆ ಕೆಲಸ ನಿರ್ವಹಿಸ್ತಿದ್ದೀವಿ. ನಾವೀಗ ಬಂದು 6 ಗಂಟೆಲಿದ್ದ ಇಲ್ಲಿ ವೇಟ್ ಮಾಡ್ತಿದ್ದೀವಿ ಸರ್. ಈಗ ಮಕ್ಕಳು ಬಂದಿದ್ದಾವೆ, ಅವರಿಗೆಲ್ಲ ಬ್ಯಾಡ್ಜ್ ಕೊಡೋಕೆ ಮತ್ತು ಮಕ್ಕಳ ಜೊತೆಗೆ ನಾವು ಎಲ್ಲ ಒಂದು ಇನ್ವಾಲ್ವ್ ಆಗಿ ಈ ಕಾರ್ಯಕ್ರಮವನ್ನು ಒಂದು ಸಂತೋಷವಾಗಿ ನಾವು ಇದು ಮಾಡ್ತೀವಿ.
ಸರ್ಕಾರಿ ಪ್ರೌಢಶಾಲೆ ಯುವರಾಜಪುರ ಇಲ್ಲಿ ಇವತ್ತು ಇಲ್ಲಿ ಭಾಗವಹಿಸಿರುವಂಥ ಉದ್ದೇಶ ಏನಂತ ಹೇಳಿದ್ರೆ, ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವ ದಿನಾಚರಣೆಯ ಪ್ರಯುಕ್ತ ಕರ್ನಾಟಕ ರಾಜ್ಯಾದ್ಯಂತ ಮಾನವ ಸರಪಳಿ ಕಾರ್ಯಕ್ರಮ ಅಂತಕ್ಕಂಥದ್ದು ಇವತ್ತು ಆಯೋಜನೆಗೊಂಡಿರ್ತಕ್ಕಂಥ ಕಾರಣವಾಗಿ ನಮಗೆ ಹಂಚಿಕೆ ಮಾಡಿರ್ತಕ್ಕಂಥ ಉಬ್ಲುಗುಂಡಿ ಮತ್ತು ರಾಜಾಪುರದ ನಡುವೆ ಇರ್ತಕ್ಕಂಥ ಕೊನೆಯ ಮೈಲಿಗಲ್ಲಿನ 400ರಿಂದ 500 ಮೀಟರ್, 500ರಿಂದ 600 ಮೀಟರ್ವರೆಗೆ ನಮ್ಮ ವಿದ್ಯಾರ್ಥಿಗಳಿಗೆ ಇಲ್ಲಿ ಹಂಚಿಕೆ ಆಗಿರೋದ್ರಿಂದ ನಾವು ಈಗಾಗಲೇ ಎಲ್ಲ ಮಕ್ಕಳನ್ನು ಕರ್ಕೊಂಡು ಬಂದು ಇಲ್ಲಿ ಈ ಕಾರ್ಯಕ್ರಮಕ್ಕೆ ಪೂರ್ವ ತಯಾರಿಯನ್ನು ಮಾಡ್ಕೊಂಡಿರ್ತೀವಿ. ಈ ಒಂದು ಪೂರ್ವ ತಯಾರಿಯ ಉದ್ದೇಶ ಇಷ್ಟೇ, ಅಂತಾರಾಷ್ಟ್ರೀಯ ಒಂದು ಪ್ರಜಾಪ್ರಭುತ್ವ ದಿನಾಚರಣೆಯ ಸವಿನೆನಪು ಶಾಶ್ವತವಾಗಿ ಅದು ಉಳಿಲಿ. ಅದಲ್ಲದೆ ನಮ್ಮ ಬಳ್ಳಾರಿ ಜಿಲ್ಲೆಯ ನಮ್ಮ ಈ ಗಡಿಭಾಗಕ್ಕೆ ಬಂದಿರತಕ್ಕಂಥದ್ದು ಅತ್ಯಂತ ಒಂದು ಸಂತೋಷಕರವಾಗಿರ್ತಕ್ಕಂಥದ್ದು. ಅದರಲ್ಲಿಯೂ ನಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಅತಿ ಹೆಚ್ಚು ವ್ಯಾಪ್ತಿ ಇದು ಹಾದು ಹೋಗೋದ್ರಿಂದ ಇದೊಂದು ನಮ್ಮ ಗ್ರಾಮಕ್ಕೆ, ನಮ್ಮೆಲ್ಲರ ಈ ಒಂದು ಭಾಗಕ್ಕೆ ಇದೊಂದು ಹೆಮ್ಮೆಯ ವಿಷಯ ಅಂತಕ್ಕಂಥ ಮಾತನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ ಸರ್.
ಬೆಳಿಗ್ಗೆ 6:30ರಿಂದನೇ ನಾವೆಲ್ಲ ರೆಡಿ ಮಾಡಿಕೊಂಡು ಅವರಿಗೆಲ್ಲ ಸಿದ್ಧತೆಗೊಳಿಸ್ಕೊಂಡು ಬಂದಿದ್ದೀವಿ. ಯಾಕಂದರೆ ಇದು ಸರ್ಕಾರದ ಒಂದು ಕೆಲಸ, ದೇವ್ರ ಕೆಲಸ ಅಂತಂದೇಳಿ ನಾವು ಮನಸ್ಸಿಟ್ಕೊಂಡು ಮಾಡ್ತಾ ಇದ್ದೀವಿ. ಇದು ಒಂದು ಹಬ್ಬದ ವಾತಾವರಣ ಆಗಿ ನಮ್ಮೂರಿಗೆ ಇದು ಗಡಿ ಭಾಗ, ಅದರಲ್ಲಿ ನಮ್ಮೂರಲ್ಲಿ ಹಾದು ಹೋಗೋದಕ್ಕೋಸ್ಕರ ನಮಗೆ ಭಾಳ ಹೆಮ್ಮೆ ಇದೆ. ನಾವು ಸರ್ಕಾರ ಕಾರ್ಯಕ್ರಮವನ್ನು ಅತಿ ಹೆಚ್ಚು ಅಚ್ಚುಕಟ್ಟಿಂದ ಮಾಡ್ತೀವಿ ಅಂತಂದೇಳಿ ಈ ಸಂದರ್ಭದಲ್ಲಿ ಹೇಳಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಸರ್, ಈಗ ನಾನು ಗ್ರಾಮ ಪಂಚಾಯತ್ ಅಧ್ಯಕ್ಷರು ನಾಗೇಶ್ ಅಂತೇಳಿ, ಬಿ ನಾಗೇಶ್ ಅಂತೇಳಿ. ಇದು ಒಂದು ಖುಷಿ ವಿಚಾರ. ಯಾಕಂದರೆ ಇವತ್ತಿನ ಸಮಾಜಕ್ಕೆ ಇದು ಅವಶ್ಯಕತೆ, ಭಾಳ ಪ್ರಮುಖವಾದ ಘಟನೆ ಇದು. ನಮಗೆ ಭಾಳ ಅನುಕೂಲ, ಸಂತೋಷ ಆಗ್ತೈತೆ. ನಮ್ಮ ರಾಜಾಪುರ ಗ್ರಾಮದಲ್ಲಿ ಇದು ಬರ್ತಿರೋದು ಭಾಳ ಸಂತೋಷ ಆಗ್ತಿದೆ, ಅದು ಹೋಗ್ತಿರೋದು ಭಾಳ ಸಂತೋಷ ಆಗ್ತಿರೋದೆ. ಒಂದು ರಾಜಾಪುರ, ಮಲ್ಲಾಪುರ, ಉಬ್ಬಲಗಂಡಿ ಈ ಮೂರು ಗ್ರಾಮಗಳಲ್ಲಿ ಹಾದು ಹೋಗ್ತಿರೋದ್ರಿಂದ ಭಾಳಷ್ಟು ನಮಗೆ ಸಂತೋಷ ಆಗ್ತಂಥ ವಿಚಾರ. ಇನ್ನೂ ಒಂದು ಮಕ್ಕಳಿಗೂ ಸಂವಿಧಾನ ಬಗ್ಗೆ ಜಾಗೃತಿ ಮೂಡ್ತಕ್ಕಂಥ, ಜನಗಳಿಗೂ ಮಕ್ಕಳಿಗೂ ಎಲ್ಲರಿಗೂ ಸಂವಿಧಾನದ ಬಗ್ಗೆ ಜಾಗೃತಿ ಮೂಡ್ತಕ್ಕಂಥ ವಿಚಾರ ಇದು ನಮ್ಮ ಭಾಳ ಅನುಕೂಲ ಆದಂಥ ವಿಚಾರ.
Preview.